ನಮಸ್ಕಾರ. ನನ್ನ ಹೆಸರು ಶ್ರೀ ಮಲ್ಲಪ್ಪ ಜಿಗಜೇವಣಿ. ನಾನು ಸರ್ಕಾರಿ ಪ್ರೌಢಶಾಲೆ ಜನತಾನಗರ ಹುಡುಗಿ, ತಾಲೂಕು ಹುಮ್ನಾಬ, ಇಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮಗೆ ಬಹಳ ಅದೃಷ್ಟ ದಿವಸ. ಇವತ್ತು ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಮ್ಮ ದಂಡ್ರ ಸರ್ ಅವರು, ನೆಟ್ರು ಸರ್ ಅವರು ದೂರವಾಣಿ ಸಂದೇಶವನ್ನು ಮಾಡಿ, ಸರ್ಕಾರ ಕೊಡ ಮಾಡಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗಳು ಇತ್ತೀಚೆಗೆ ಬಿಡುಗಡೆ ಮಾಡಿದಂತಹ ಒಂದು ವ್ಯಾನ್ನಲ್ಲಿ ನಮ್ಮನ್ನ ನಮ್ಮ ಶಾಲೆಗೆ ಆಗಮಿಸಿ ನಮ್ಮಲ್ಲಿ 51 ಮಕ್ಕಳನ್ನ ಉಚಿತವಾಗಿ ಕರೆದುಕೊಂಡು ಬಂದು ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೆ ಕೂಡ ಈ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿರುವ ಎಲ್ಲ ಮಾಡೆಲ್ಸ್ಗಳನ್ನ ವಿವರವಾಗಿ ತಿಳಿಸಿದರು. ಮತ್ತು ಜೀವಶಾಸ್ತ್ರದ್ದು ಮತ್ತು ಹೊರಾಂಗಣದಲ್ಲಿರ್ತಕ್ಕಂತಹ ವಿಜ್ಞಾನದ ಎಲ್ಲವುಗಳನ್ನು ಕೂಡ ವಿವರವಾಗಿ ತಿಳಿಸಿಕೊಟ್ರು. ಒಟ್ಟಾರೆಯಾಗಿ ಈ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಮಕ್ಕಳಿಗೆ ವಿಜ್ಞಾನವನ್ನು ಕಲಿಯೋದಕ್ಕೆ ತುಂಬಾ ಸಹಕಾರಿ ಆಗ್ತದೆ. ಮತ್ತೆ ಇದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೂ, ಜೊತೆಯಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ವರ್ಗ ಕೋಣೆಯಲ್ಲಿ ವಿಜ್ಞಾನವನ್ನು ಎಷ್ಟೇ ಬೋಧನೆ ಮಾಡಿದ್ರೂ ಕೂಡ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಅದ್ರಗೋಸ್ಕರವಾಗಿ ಸರ್ಕಾರ ಕೂಡ ಮಾಡಿದಂತಹ ಇಂತಹ ವಿಜ್ಞಾನ ಕೇಂದ್ರಗಳಿಗೆ ಭೇಟಿ ಮಾಡೋದ್ರಿಂದ ಮಕ್ಕಳು ಏನು ಥಿಯರಿ ಕಲ್ಕೋತಾರ, ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿದ್ರ ತುಂಬಾ ಸಹಕಾರಿ ಆಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೀನಿ. ನಮಸ್ಕಾರ.